ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸಂಚಿಕೆ ಏನಾಗುತ್ತಂತೆ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಬಾಲ rachana ಕೇಳ್ತಾನೆ, rachana ಕೇಳಿಸ್ಕೊಂಡೆ ಆ ಹುಡುಗಿ ನಗುನ? ಲೋ ಕೇಳಿಸ್ಕೊಳ್ಳೋ. jeeva ಕೇಳ್ತಾನೆ, rachana ಏನು ಹೇಳ್ತಾ ಇದ್ದೀರಾ ನೀವು? ಆಗ rachana ಹೇಳ್ತಾಳೆ, ಇಲ್ಲ ಅಂತ rachana ಹೇಳಿದಾಗ ನಿಮ್ಮಿಬ್ಬರಿಗೂ ಕೇಳಿಸ್ತಂದ್ಮೇಲೆ ನನಗೆ ಯಾಕೆ ಕೇಳಿಸಿಲ್ಲ ಅಂತ jeeva ಕೇಳ್ತಾನೆ. rachana, ನಿಮ್ಮನ್ನು ಎಬ್ಬಿಸೋಣ ಅಂತ ಅಂದ್ಕೊಂಡೆ, ಆದರೆ ನೀವು ಮೈಮರೆತು ನಿದ್ದೆ ಮಾಡ್ತಾಯಿದ್ರಿ, ಅದಕ್ಕೆ ಆ ನಗುನ ಹುಡ್ಕೊಂಡು ನಾನೇ ಹೋದೆ. ಆಗ ಬಾಲ ಕೇಳ್ತಾನ, ಒಬ್ಬರೇ ಹೋಗಿದ್ರಾ? ಆ ಮೋಹಿನಿ ನಿಮಗೆ ಏನು ಮಾಡಲಿಲ್ವಾ? rachana ಹೇಳ್ತಾಳೆ, ಮೋಹಿನಿ ರಾಗಿಣಿ ಏನೂ ಇಲ್ಲ ಬಾಲ, ಆ ಮುಚ್ಚಿರೋ ಕೋಣೆ ಹಿಂದೆ ಏನೋ ಮರ್ಮ ಇದೆ. jeeva ಹೇಳ್ತಾನೆ, ಮುಚ್ಚಿರೋ ಕೋಣೆ ಅಂದರೆ ಅಮ್ಮನ ರೂಮಾ? rachana ಶಾಕ್ನಿಂದ, ಅದು ಅಮ್ಮನ ರೂಮನಾ? ಅವ್ರು ಯಾಕೆ ನಗ್ತಾರೆ ಆ ರೀತಿ ಅಲ್ವಾ ಮತ್ತೆ ಅಂತ jeeva ಹೇಳಿದಾಗ rachana ಹೇಳ್ತಾಳೆ, ಇಲ್ಲಿ ಏನೋ ಮಿಸ್ಟ್ರಿ ಇದೆ jeeva, ನಾವು ದೇವಿನ ಕೇಳಿದರೆ ಏನಾದರೂ ಗೊತ್ತಾಗ್ಬೋದು ಅಂತ jeeva ಹೇಳಿದಾಗ rachana ಹೇಳ್ತಾಳೆ, ನಾನು ಆಗಲೇ ಕೇಳಿದೆ, ಏನು ಕೇಳಬೇಡಿ, ಹೇಗೋ ಇಲ್ಲೇ ಇರ್ತೀರಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ ಅಂದರು. ಕೆಲವು ಶಕ್ತಿಗಳ ವಿರುದ್ಧ ಹೋಗಬಾರ್ದು, ರಾತ್ರಿ ಹೊತ್ತು ಯಾರನ್ನ ಕರೆದಂಗಾದರೆ ರೂಮಿಂದ ಆಚೆ ಬರಬೇಡಿ ಅಂತ ಅಡ್ವೈಸ್ ಮಾಡಿದರು. ಆಗ jeeva ಹೇಳ್ತಾನೆ, ಯಾಕು ಏನು ಅಂತ ಹೇಳ್ದೆ, ರೀಸನ್ನು ಕೊಡದೆ ಅಡ್ವೈಸ್ ಮಾಡಿದ್ಲಾ? ಬಾಲ ಹೇಳ್ತಾನೆ, jeeva ನನಗೆ ಯಾಕೋ ಈ ಮನೆ ತುಂಬ ಬದಲಾಗೋಗಿದೆ, ನಿಗೂಢವಾದ ಎಷ್ಟೆಷ್ಟೋ ವಿಷಯಗಳು ಇಲ್ಲಿ ಅಡಗಿದೆ ಅನಿಸ್ತಾ ಇದೆ, ನಾವು ಸ್ವಲ್ಪ ಹುಷಾರಾಗಿರಬೇಕು, ನಾವೆಲ್ಲರೂ ಒಟ್ಟಿಗೆ ಇರೋಣ, ಎಲ್ಲೆಲ್ಲೂ ಒಬ್ಬೊಬ್ಬರೇ ತಿರುಗಾಡೋದು ಬೇಡ. ಹೌದು ಕೃಷ್ಣ ಎಲ್ಲಿ? jeeva ಹೇಳ್ತಾನೆ, ನಿನ್ನ ಹತ್ರಕ್ಕೆ ಬಂದ್ಲಲ್ಲೋ ಅಂತ. ಅದಕ್ಕೆ ಬಾಲ, ನನ್ನ ಹತ್ರಕ್ಕೆ ಬಂದ್ಲಾ? ಮತ್ತು ನನಗೆ ಸಿಗಲೇ ಇಲ್ಲ. rachana ಹೇಳ್ತಾಳೆ, ಇಲ್ಲೇ ಎಲ್ಲೋ ಯಾರ ಹತ್ರ ಆದರೂ ಮಾತಾಡ್ತಾ ಇರ್ತಾಳೆ, ನಾನು ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೊರಡ್ತಾಳೆ. ಇಲ್ಲಿ ಕೃಷ್ಣ ಅವ್ರ ಅಜ್ಜಿ ರೂಮ್ ಹತ್ರ ನಿಂತ್ಕೊಂಡು ಬಾಲ ಮಾಮ ಬರ್ತಾ ಇದ್ದಾರೆ, ಸೌಂಡ್ ಕೇಳಿಸ್ತಾ ಇದೆ ಅಂತ ಬಾಗಿಲಿಗೆ ಕಿವಿ ಕೊಟ್ಟು ಕೇಳ್ತಾ ಇರ್ತಾಳೆ. ಪದ್ಮಜ ಅವರು ಬಾಗ್ಲತ್ರ ಬಂದು ಕಿವಿ ಕೊಟ್ಟು ಸೈಲೆಂಟಾಗಿ ಕೇಳ್ಕೊತಾ ಇರ್ತಾರೆ. ಆಗ ಕೃಷ್ಣ ಹೇಳ್ತಾಳೆ, ಕೃಷ್ಣನು ಹೊರಗಡೆಯಿಂದ ಬಾಗಿಲು ಬಡಿತಾರೆ, ಪದ್ಮಜ ಅವರು ಒಳಗಡೆಯಿಂದ ಬಾಗಿಲು ಬಡಿತಾರೆ. ಆಗ ಕೃಷ್ಣ ಹೇಳ್ತಾಳೆ, ಏ ಕಳ್ಳ, ನನ್ನನ್ನು ಆಟ ಆಡಿಸ್ತಾ ಇದ್ದೀಯಾ, ನನಗೆ ಗೊತ್ತು ನೀನು ಬಾಗ್ಲತ್ರ ನಿಂತಿದೀಯಾ ಅಂತ, ಬಾಗಿಲು ತೆಗಿ ಬಾಲಮಾಮ ಅಂತ ಕೃಷ್ಣ ಹೇಳಿದಾಗ ಅವರು ಕೋಪದಿಂದ ಹೇ ಅಂತ ಬೆದರಿಸಿ ಅಲ್ಲಿಂದ ಹೋಗ್ತಾರೆ. ಕೃಷ್ಣ ಹೆದರ್ಕೊಂಡು ಬೀಳ್ತಾ ಬಿದ್ದುಬಿಡ್ತಾಳೆ. ಆಗ ಕಪಿಲ್ ಬಂದು ಅವಳನ್ನ ಹಿಡ್ಕೊತಾನೆ. ಅದೇ ಸಮಯದಲ್ಲಿ rachana ಅಲ್ಲಿಗೆ ಬರ್ತಾಳೆ. rachana ಕೃಷ್ಣನಿಗೆ ಹೇಳ್ತಾಳೆ, ಕೃಷ್ಣ ಇಲ್ಲೇನು ಮಾಡ್ತಾ ಇದೀಯಾ ನೀನು, ಇಲ್ಲೆಲ್ಲ ಬರಬಾರ್ದು ನಡಿ ಅಂತ ಹೇಳಿ ಹೊರಡೋ ಸಮಯದಲ್ಲಿ ಕಪಿಲ್ ಏ ಅಂತ ಅವಳನ್ನ ಗದರಿಸಿ ತಡಿತಾನೆ. ಕಪಿಲ್ ಹೇಳ್ತಾನೆ, ಒಂದು ಜೆಂಟಲ್ ರಿಮೈಂಡ್ ನಿನಗೆ, ನಾನು ಯಾವುದನ್ನು ಮರ್ತಿಲ್ಲ, ನೀನು ನನಗೆ ಹೊಡೆದು ಒಂದೊಂದು ಏಟನ್ನು ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ. ಯಾವ ಜನರ ಮುಂದೆ ನನಗೆ ಅವಮಾನ ಮಾಡಿದೆಯೋ ಅದೇ ಜನರ ಮುಂದೆ ನಿನ್ನ ಮಾನ ಕಳಿತೀನಿ. ನೀನು ಅವನ ಮನೆ ಅಂದ್ಕೊಂಡು ನಿನ್ನ ಗಂಡ ಅಂದ್ಕೊಂಡು ಬಂದಿದ್ದರೆ ನೀನು ಅವನಿಗೊಂದು ಮಾತು ಹೇಳು, ಇದು ಯಾವತ್ತಿದ್ರೂ ನಮ್ಮ ಮನೆ, ಇದಕ್ಕೆ ಅಧಿಕಾರ ಇರೋದು ನಮ್ಮ ರಾಣ ಅಣ್ಣನಿಗೆ ಮಾತ್ರ, ಅವನೇ ಈ ಮನೆ ಯಜಮಾನ. ತಿಥಿ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೋಗ್ತಾ ಇರಬೇಕು. ಆಗ rachana ಕೇಳ್ತಾಳೆ, ಇಲ್ಲ ಅಂದರೆ? ಕಪಿಲ್ ಹೇಳ್ತಾನೆ, ಅಡ್ರೆಸ್ ಇಲ್ದಂಗೆ ಮಾಡಿಬಿಡ್ತೀನಿ ಒಬ್ಬೊಬ್ಬರನ್ನು ಅಂತ ಹೇಳಿ ಅಲ್ಲಿಂದ ಕಪಿಲ್ ಹೊರಡೋಕೆ ಶುರು ಮಾಡ್ತಾನೆ. ಆಗ rachana ಚಿಟಿಕೆ ಹೊಡೆದು ಹೇಳ್ತಾಳೆ, ನಾನು ಈ ಮನೆ ಸೊಸೆ ಆದ ಮಾತ್ರಕ್ಕೆ ಈ ಕೈ ಸಾಫ್ಟಾಗಿರುತ್ತೆ ಅಂತ ಅನ್ಕೋಬೇಡ, ಇದು ಅದೇ ಕೈ ಅಂತ ಹೇಳಿ ಅಲ್ಲಿಂದ ವಾರ್ನ್ ಮಾಡಿ ಬರ್ತಾಳೆ. ಇಲ್ಲಿ rachana jeeva ಹಾಗೆ ಕೃಷ್ಣನನ್ನು ತೋರಿಸ್ತಾರೆ. jeeva ಕೃಷ್ಣನಿಗೆ ಹೇಳ್ತಾನೆ, ಬೇಬಿ ಅಷ್ಟೊಂದು ಹೆದರ್ಕೊಂಡೆ, ಅದು ಅಜ್ಜಿ ರೂಮ್ ಅಷ್ಟೇ. ಕೃಷ್ಣ ಕೇಳ್ತಾಳೆ, ಮತ್ತು ಅವ್ರು ಯಾಕೆ ನನ್ನನ್ನು ಗದ್ರಿದ್ರು, ಕಿರ್ಚ್ಕೊಂಡ್ರು? rachana ಹೇಳ್ತಾಳೆ, ಕಂದ ಮೋಸ್ಟ್ಲಿ ಅವರು ನಿದ್ದೆ ಮಾಡಿದ್ರು ಅನಿಸುತ್ತೆ, ಸ್ವಲ್ಪ ಡಿಸ್ಟರ್ಬ್ ಆಗಿರುತ್ತಲ್ಲ ಅದಕ್ಕೆ ಗದರಿರ್ತಾರೆ. ಅವರಿಗೆ ನೀನೇ ಮೊಮ್ಮಗಳು ಅಂತ ಗೊತ್ತಿಲ್ಲ, ಗೊತ್ತಾದರೆ ತುಂಬ ಮುದ್ದು ಮಾಡ್ತಾರೆ. ಇಲ್ಲಿ ದೇವಿ jeeva ಅವ್ರ ಬ್ಯಾಗ್ಗಳೆಲ್ಲ ತೊಗೊಂಬಂದು ಇಟ್ಟಿರ್ತಾಳೆ. ಆವಾಗ jeeva ಹೇಳ್ತಾನೆ, ದೇವಿ ಒಂದು ನಿಮಿಷ, ಅಮ್ಮನಿಗೆ ಏನಾಗಿದೆ ಅಂತ jeeva ಕೇಳ್ತಾನೆ. ಆಗ rachana ಬಂದು ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಇಲ್ವಲ್ಲ, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ? jeeva ಕೇಳ್ತಾನೆ, ಮತ್ತೆ ಯಾಕೆ ಇವರು ರೂಮ್ ಬಿಟ್ಟು ಆಚೆ ಬರೋದಿಲ್ಲ? ಅಂಥ ಆರೋಗ್ಯ ಸಮಸ್ಯೆ ಏನಾಗಿದೆ ಅವ್ರಿಗೆ? ಯಾಕೆ ಅವ್ರ ರೂಮ್ ಬಾಗಿಲು ಯಾವಾಗಲೂ ಮುಚ್ಚಿರುತ್ತೆ? ನಿನ್ನೆ ರಾತ್ರಿ ಯಾರೋ ಜೋರಾಗಿ ನಕ್ಕಂಗೆ ಸೌಂಡ್ ಕೇಳಿಸ್ತು ಅಂತ rachana ಹೇಳಿದ್ಲು, ಏನದು? ನಾನು ಮುಂಚೆ ಇದ್ದ ಮನೆ ಥರ ಅನ್ನಿಸ್ತಾ ಇಲ್ಲ ದೇವಿ, ಎಲ್ಲ ನಿಗೂಢವಾಗಿದೆ, ವಾತಾವರಣ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿದೆ. ಆಗ ದೇವಿ ಹೇಳ್ತಾಳೆ, ಹೋಗ್ತಾ ಹೋಗ್ತಾ ನಿಮಗೆಲ್ಲ ಅರ್ಥ ಆಗುತ್ತೆ ಅಣ್ಣ, ನೀನು ಈ ಮನೆ ಬಿಟ್ಟು ಹೋದ್ಮೇಲೆ ಮನಸ್ಸಿಗೆ ಬೇಜಾರಾಗೋ ಥರ ಈ ಮನೇಲಿ ತುಂಬ ವಿಷಯಗಳು ನಡೀತು, ಇಡೀ ಮನೆಯೇ ಪ್ಯಾನಿಕ್ ಆಗೋಗ್ಬಿಟ್ಟಿತ್ತು. ಬಿಡಿ, ಇದು ಹತ್ತು ನಿಮಿಷದಲ್ಲಿ ಹೇಳಿ ಮುಗಿಸೋ ಕಥೆಯಲ್ಲ, ತುಂಬ ದೊಡ್ಡದು. ಈಗ ತಾನೇ ಮನೆಗೆ ಬಂದಿದ್ದೀರಾ, ಮೊದಲು ರಿಲ್ಯಾಕ್ಸ್ ಆಗಿ, ನಿಧಾನಕ್ಕೆ ಎಲ್ಲ ನಿಮ್ಮ ಗಮನಕ್ಕೆ ಬರುತ್ತೆ. jeeva ದೇವಿ ಕೇಳ್ತಾನೆ, ಹೀಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಉತ್ತರ ಕೊಟ್ಟರೆ ನಾವು ಹೇಗೆ ಏನಂತ ತಿಳ್ಕೊಬೇಕು? ನಮಗೆ ಕಾಡ್ತಾ ಇರೋ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಲ್ವಾ? ಇಲ್ಲಿ ರಾಣ ಹಾಗೆ ಕಪಿಲ್ಗೆ ತೋರಿಸ್ತಾರೆ. ರಾಣ ಗನ್ ಒರೆಸ್ತಾ ಇರ್ತಾನೆ. ಕಪಿಲ್ಗೆ ಒಂದು ಕಾಲ್ ಬರುತ್ತೆ. ಅಣ್ಣ, ನೀ ಹೇಳಿದ ಕೆಲಸ ಡನ್ ಆಗಿದೆ ಅಂತ ಸಿಗ್ನಲ್ ಮಾಡಿ ತೋರಿಸ್ತಾನೆ. ದೇವಿ ಹೇಳ್ತಾಳೆ, ಸಂಜೀವಣ್ಣ, ಈ ಮನೆಯಲ್ಲಿ ಉತ್ತರಗಳಿಗಿಂತ ಪ್ರಶ್ನೆಗಳೇ ಇವೆ, ಸಮಾಧಾನಕ್ಕಿಂತ ಹೆಚ್ಚಿನ ಸವಾಲುಗಳಿವೆ, ಹೆಜ್ಜೆ ಹೆಜ್ಜೆಗೂ ಸಮಸ್ಯೆಗಳಿವೆ. ಅದನ್ನು ಸರಿ ಮಾಡೋ ಶಕ್ತಿ ನಿನಗೊಬ್ಬನಿಗಿದೆ ಅಂತಾನೆ ದೊಡ್ಡಪ್ಪ ಈ ಮನೆಗೆ ನೀನು ವಾಪಸ್ ಬರಬೇಕಂತ ಆಸೆ ಪಟ್ಟಿದ್ದು. ಬಾ ಅಂತ ನಾನು ಬಂದು ನಿಮ್ಮ ಮನೆಗೆ ನಿನಗೆ ಬಲವಂತ ಮಾಡಿದ್ದು.
ಆಗ jeeva ಹೇಳ್ತಾನೆ, ಉತ್ತರದಲ್ಲೊಂದು ಪ್ರಶ್ನೆ, ಪ್ರಶ್ನೆಯಲ್ಲೊಂದು ಉತ್ತರ, ಈ ಥರದ್ದನ್ನು ಯಕ್ಷ ಪ್ರಶ್ನೆ ಅಂತ ಕರೀತಾರೆ. ಪ್ರಶ್ನೆನೂ ಮುಗಿಯಲ್ಲ, ಉತ್ತರನೂ ಸಿಗೋದಿಲ್ಲ. ಇವಾಗ ನೀನು ಹೇಳ್ತಾ ಇರೋದು ಹಾಗೆ ಅನ್ನಿಸ್ತಾ ಇದೆ. ಆಗ ದೇವಿ ಹೇಳ್ತಾಳೆ, ಅಣ್ಣ, ಪ್ರತಿಯೊಂದು ಕತೆಗೂ ಒಂದು ಮುಕ್ತಾಯ ಅಂತ ಇರುತ್ತೆ, ಪ್ರತಿ ಪ್ರಶ್ನೆಗೂ ಒಂದು ಉತ್ತರ ಅಂತ ಖಂಡಿತ ಇರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ನಿಮ್ಮ ಗೊಂದಲಗಳು ಇಷ್ಟರಲ್ಲೇ ದೂರ ಆಗುತ್ತೆ. jeeva, ಸರಿ ದೇವಿ, ನಾನು ನಿನ್ನ ನಂಬ್ತೀನಿ. ಆದರೆ ಒಂದು ವಿಷಯ, ನಾವು ಈ ಮನೆಗೆ ಬಂದಿದ್ದೇ ಅಮ್ಮನಿಗೋಸ್ಕರ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ. ಆದರೆ ಬಂದು ಎರಡು ದಿನ ಆದರೂ ನಾವೇ ಅವ್ರನ್ನ ನೋಡೋಕ್ಕಾಗಿಲ್ಲ ದೇವಿ. ದೇವಿ ಹೇಳ್ತಾಳೆ, ಅಣ್ಣ, ಸದ್ಯಕ್ಕೆ ನೀವು ಅವ್ರ ಕಣ್ಣಿಗೆ ಬೀಳದೇ ಇರೋದೇ ಒಳ್ಳೆಯದು. ಅಣ್ಣ, ಬೇಜಾರು ಮಾಡ್ಕೋಬೇಡ. ದೊಡ್ಡಮ್ಮನಿಗೆ ನಿನ್ನನ್ನು ಕಂಡ್ರೆ ಎಷ್ಟು ಇಷ್ಟ ಅಂತ ನಿನಗೆ ಗೊತ್ತಿದೆ ಅಲ್ವಾ? ದೊಡ್ಡಪ್ಪನ ಸಾವಲ್ಲಿ ನಿನ್ನನ್ನು ನೋಡಿ ವಿಪರೀತ ಕೋಪ ಮಾಡ್ಕೊಂಬಿಟ್ರು ಅವರು. ಅವನು ಯಾಕೆ ಬಂದ, ಅವನು ಯಾಕೆ ವಾಪಸ್ ಬಂದ ಅಂತ ಊಟ ತಿಂಡಿ ಬಿಟ್ಟು ಮೆಡಿಷನ್ಸು ತಗೊಳ್ದೆ ಸಿಕ್ಕಾಪಟ್ಟೆ ರಗಳೆ ಮಾಡ್ತಾಯಿದ್ರು. ಅವರನ್ನು ಸಂಭಾಳಿಸೋದೇ ಕಷ್ಟ ಆಗ್ಬಿಟ್ಟಿತ್ತು. ಹಾಗೋ ಹೀಗೋ ಅವ್ರನ್ನ ಸಮಾಧಾನ ಮಾಡೋದಕ್ಕೆ ಮೂರು ದಿನ ತಗೋತು ಗೊತ್ತಾ? ನಿನ್ನನ್ನು ಅವ್ರ ಮುಂದೆ ಕರ್ಕೊಂಡು ಹೋಗೋದು ಎಷ್ಟು ಹೊತ್ತು, ಆದರೆ ಅವರು ನಿನ್ನನ್ನು ಸ್ವೀಕರಿಸೋ ಮನಸ್ಥಿತಿಲಿ ಇಲ್ಲ ಅಣ್ಣ. ಬೈ ಚಾನ್ಸ್ ನಿಂತ ನಿಲುವಲ್ಲೇ ಮನೆ ಬಿಟ್ಟು ಹೋಗುವಂಥ ಗಲಾಟೆ ಮಾಡಿಬಿಟ್ರೆ, ಅದರಿಂದ ಅವ್ರ ಬಿ ಪಿ ಏನಾದರೂ ವೇರಿಯೇಷನ್ ಆಗಿ ಅವ್ರ ಜೀವಕ್ಕೆ ಅಪಾಯ ಆಗಿಬಿಟ್ರೆ, ಇತ್ತೀಚೆಗೆ ಉಸಿರಾಟ ಸಮಸ್ಯೆ ಕೂಡ ಇದೆ ಅವರಿಗೆ ಅಂತ ದೇವಿ ಹೇಳಿದಾಗ rachana ಹೇಳ್ತಾಳೆ, ದೇವಿ, ನಾವು ಹೀಗೆ ಭಯ ಪಟ್ಕೊಂಡಿದ್ರೆ ನಾವು ಅವ್ರನ್ನ ನೋಡೋದಕ್ಕೆ ಆಗೋದಿಲ್ಲ, ಹಾಗಾದರೆ ನಾವು ಬಂದಿರೋ ಉದ್ದೇಶನೂ ಈಡೇರೋದಿಲ್ಲ. ದೇವಿ ಹೇಳ್ತಾಳೆ, ಖಂಡಿತ ಈರೇ ಈಡೇರುತ್ತೆ, ನನ್ನ ಮೇಲೆ ಭರವಸೆ ಇಡಿ. ದೊಡ್ಡಮ್ಮನ ಮನಸ್ಸು ಹೇಗಾದರೂ ಬದಲಾಯಿಸಿ ನಿಮ್ಮನ್ನು ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ, ಆದರೆ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಆ ಥರ ಪಡಬೇಡಿ. ಮೊದಲು ದೊಡ್ಡಪ್ಪನ ಶ್ರಾದ್ದ ಮುಗೀಲಿ, ಆಮೇಲೆ ನಿಧಾನವಾಗಿ ಒಂದು ಕಡೆಯಿಂದ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಬರೋಣ. ಅಣ್ಣ, ಇನ್ನು ಸ್ವಲ್ಪ ಹೊತ್ತಲ್ಲೇ ಭರಣ ಅಂಕಲ್ಲು ಮನೆಗೆ ಬರ್ತಾರೆ, ಅಷ್ಟರಲ್ಲಿ ನೀವು ರೆಡಿಯಾಗಿರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಭರಣ ಹಾಗೆ ಈಶ್ವರ ಅವ್ರನ್ನ ತೋರಿಸ್ತಾರೆ. ಈಶ್ವರ್ ಅವರು ಭರಣ ಅವ್ರಿಗೆ ಹೇಳ್ತಾರೆ, ಬರಬೇಕು ಬರಬೇಕು ಲಾಯರ್ ಸಾಹೇಬ್ರವರು. ಭರಣ ಸರ್ ಹೇಳ್ತಾರೆ, ಏನು ಈಶ್ವರ, ನಾನು ಈ ಮನೆಯವನ್ ತಾನೆ, ನನ್ನನ್ನು ಯಾಕೆ ಲಾಯರ್ ಸಾಹೇಬ್ರು ಅಂತ ದೂರ ಮಾಡ್ತಾ ಇದ್ದೀಯಾ ಹಾಗಂತ ಇಬ್ಬರು ನಗ್ತಾ ಇರ್ತಾರೆ. ಅದೇ ಟೈಮಿಗೆ ಸರಿಯಾಗಿ ಕನಕಾಂಬರಿ ಹಾಗೆ ಭಾಮಿನಿ ಬರ್ತಾರೆ. ಕನಕಾಂಬರಿ ಹೇಳ್ತಾಳೆ, ಅದು ಗೊತ್ತಿರೋದು ವಿಷಯ ಅಲ್ವಾ ಭರಣ ಅವರೇ, ಅದನ್ನು ನೀವು ಬಾಯಿ ಬಿಟ್ಟು ಬೇರೆ ಹೇಳಬೇಕಾ? ಭಾಮಿನಿ ಕೇಳ್ತಾಳೆ ಭರಣ ಅವರಿಗೆ, ಆಕ್ಸಿಡೆಂಟಾಗಿ ಪೆಟ್ಟಾಯ್ತಂತೆ ನಿಮಗೆ, ಯಾಕೆ ನಿಂತ ಇದ್ದೀರಾ, ಕುತ್ಕೊಳ್ಳಿ. ಭರಣ ಸರ್ ಹೇಳ್ತಾರೆ, ಆಕ್ಸಿಡೆಂಟ್ ಮಾಡೋದು ಮಾಡಿದವ್ರನ್ನ ರುಬ್ಬೋಣ ಅಂತ ಅಂದ್ಕೊಂಡೆ, ಏನು ಮಾಡೋದು, ಸಂಜೀವ ತಡೆದ್ಬಿಟ್ಟ. ಈಶ್ವರ್ ಹೇಳ್ತಾರೆ, ಭರಣ ಕೂತ್ಕೋಪ ಮೊದಲು ನೀವು.
ಭಾಮಿನಿ ಕೇಳ್ತಾಳೆ, ಲಾಯರ್ ಸಾಹೇಬ್ರೆ, ನೀವು ಆಸೆ ಪಟ್ಟಂಗೆ ಸಂಜೀವ ಅವನ ಫ್ಯಾಮಿಲಿ ಸಮೇತ ಈ ಮನೆಗೆ ಬಂದಿದ್ದಾರೆ. ಭರಣ ಸರ್ ಹೇಳ್ತಾರೆ, ನಾನು ಆಸೆ ಪಟ್ಟಂಗಲ್ಲಮ್ಮ, ನೀವು ನೀವು ಆಸೆ ಪಟ್ಟಂಗೆ. ಕನಕಾಂಬರಿ ಹೇಳ್ತಾಳೆ, ಭರಣ ಅವರೇ, ನಾವು ಯಾವತ್ತೂ ಸಂಜೀವ ಇಲ್ಲಿ ನೋಡಬೇಕು ಅಂತ ಬಯಸ್ದೋರಲ್ಲ. ಭರಣ ಕೇಳ್ತಾರೆ, ಮತ್ತೆ ಅವನ್ನ ಆರತಿ ಮಾಡಿ welcome ಯಾಕೆ ಮಾಡಿದ್ರಿ? ಹಣ ಅಂದರೆ ಹೆಣನೇ ಬಾಯಿ ಬಿಡುತ್ತೆ ಅಂತ ಮಾತೇ ಇದೆಯಲ್ಲಮ್ಮ. ಕನಕಾಂಬರಿ ಕೇಳ್ತಾಳೆ, what you mean? Bharana sir ಹೇಳ್ತಾರೆ, ಮೀನೂ ಇಲ್ಲ ಮೊಸಳೆನೂ ಇಲ್ಲ, ಸತ್ಯ ಅದೇ ತಾನೇ. ಸಂಜೀವ ಈ ಮನೆಗೆ ಬಂದ್ರೇ will open ಆಗಬೇಕು, ಇಲ್ಲ ಅಂದರೆ ಸಮಸ್ತ ಆಸ್ತಿನೂ ಅನಾಥಾಲಯದ ಟ್ರಸ್ಟ್ಗೆ ಹೋಗುತ್ತೆ ಅಂತ ಜಗದೀಶ್ ಲೀಸ್ಟ್ನ ಬರೆದಿಟ್ಟಿದ್ದ. ಅದಕ್ಕೆ ತಾನೇ ನೀವು ನಿಮ್ಮ ಈ ಸ್ಮಾಲ್ ಸೈಜ್ ದೊಡ್ಡ ಮನಸ್ಸನ್ನು ಡಬಲ್ ಎಕ್ಸ್ ಎಲ್ ಮಾಡಿಕೊಂಡು ಸ್ವಾಗತ ಕೋರಿದ್ದು. ಆಗ ಈಶ್ವರ ಅವರು ಹೇಳ್ತಾರೆ, ಭರಣ ಬಿಡೋ, ಯಾವಾಗ ಬಂದರೂ ಈ ವಿಲ್ಲು ಆಸ್ತಿ ಇದೇ ಆಗೋಯ್ತು, ಸ್ವಲ್ಪ ನಮ್ಮ ಬಗ್ಗೆ ಈ ಮನೆ ಬಗ್ಗೆ ವಿಚಾರಿಸೋ ಗೆಳೆಯ. ಆಗ ಭರಣ ಸರ್ ಹೇಳ್ತಾರೆ, ಜಗದೀಶನ ಶ್ರಾದ್ದ ಕಾರ್ಯ ಒಳ್ಳೆ ರೀತಿಲಿ ನಡಿಬೇಕು ಈಶ್ವರ್, ಅದು ತಯಾರಿ ನಡೀತಾ ಇದೆ ಅಂತ ಈಶ್ವರ್ ಅವರು ಹೇಳ್ತಾರೆ. ನಮ್ಮ ಅಣ್ಣನ ಆಸೆ ಪ್ರಕಾರನೇ ಈ ಕಾರ್ಯ ನಡೆಯುತ್ತೆ. ಭರಣ ಸರ್ ಹೇಳ್ತಾರೆ, ವೆರಿ ಗುಡ್, ಆದರೆ ಈ ಎಲ್ಲ ಕಾರ್ಯಗಳು ಸಂಜೀವನೇ ಮಾಡಬೇಕಪ್ಪ. ಕನಕಾಂಬರಿ ಹೇಳ್ತಾಳೆ, ಕಾರ್ಯನ ಯಾರು ಮಾಡಬೇಕಂತ ನಾವು ಮನೆಯವರೆಲ್ಲ ಕೂತು ನಿರ್ಧಾರ ಮಾಡ್ತೀವಿ. ಭರಣ ಸರ್ ಹೇಳ್ತಾರೆ, ಮನೆಯವರೆಲ್ಲ ಕೂತು ತಿತ್ತಿ ಊಟ ಮಾಡಬೇಕಷ್ಟೇ, ನಿರ್ಧಾರ ಮಾಡೋಕ್ಕಾಗಲ್ಲ. ಇಲ್ಲಿ jeeva rachana ಹಾಗೆ ಬಾಲ ಕೃಷ್ಣನ ತೋರಿಸ್ತಾರೆ. jeeva ತುಂಬ ಡಲ್ಲಾಗಿ ಕೂತಿರ್ತಾನೆ. ಆಗ rachana ಏನಾದರೂ ಮಾಡಿ ಇವನ್ನ ನಗಿಸ್ಬೇಕಲ್ಲ, ತುಂಬ ಡಲ್ಲಾಗಿದ್ದಾನೆ ಅಂತ ಹೇಳಿ ಕಚಗುಳಿ ಇಡೋ ಥರ ಮಾಡಿ ನಗಾಡ್ತಾ ಖುಷಿಯಾಗಿರ್ತಾರೆ. rachana ಕೃಷ್ಣ ವಾರ್ಡ್ರೂಪಲ್ಲಿ ಬಟ್ಟೆ ನಾನು ಇಡ್ತೀನಿ ನಂದು ಅಂತ ಹೇಳಿ ಕಿತ್ತಾಡ್ತಾ ಇರ್ತಾರೆ. ಆವಾಗ ವಾರ್ಡ್ರೂಪ್ ಓಪನ್ ಮಾಡ್ತಾರೆ. ಅದು ಹಾವನ್ನು ನೋಡಿ ತುಂಬ ಶಾಕಾಗಿ rachana ಹಾಗೆ ಕೃಷ್ಣ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾರೆ. ಇಲ್ಲಿ ರಾಣ, ಸಾವು ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗ ಸ್ವಾಗತಿಸ್ತಾ ಇದೆ ಅಂತ ಹೇಳ್ತಾನೆ. ಆಮೇಲೆ ಇಲ್ಲಿ ಹೆದರ್ಕೊಂಡು ನಿಂತಿರ್ತಾರೆ rachana ಹಾಗೆ jeeva. ಕಂದಮ್ಮ ನಡಿಯಲ್ಲಿ ಅಂತ rachana ಓಡೋಗಿ ಸೈಡಲ್ಲಿ ನಿಂತ್ಕೊತಾಳೆ. ಮತ್ತು ಭರಣ ಸರ್ ಅವ್ರನ್ನ ತೋರಿಸ್ತಾರೆ. ಯಾರೋ ಕಿರ್ಚ್ದಂಗೆ ಆಯ್ತಲ್ವಾ ಅಂತ ಕೇಳ್ತಾನೆ. ಭಾಮಿನಿ ಹೇಳ್ತಾಳೆ, ಇಲ್ಲಿ ಯಾರಾದರೂ ಯಾವಾಗಲೂ ಕಿರ್ಚ್ಕೊಳ್ತಾನೆ ಇರ್ತಾರೆ, ಅದೊಂದು ವ್ಯಾಧಿ ಬಿಡಿ ಮನೇಲಿ. ಕನಕಾಂಬರಿ ಭರಣ ಅವ್ರನ್ನ ಕೇಳ್ತಾಳೆ, ಭರಣ ಅವರೇ, ಶ್ರಾದ್ದ ಕಾರ್ಯವನ್ನು ಸಂಜೀವನೇ ಯಾಕೆ ಮಾಡಬೇಕು? ರಾಣ ಮಾಡಿದರೆ ನಿಮಗೆ ಏನಾದರೂ ಪ್ರಾಬ್ಲಮ್ ಅಂತ ಕೇಳಿದಾಗ ಭರಣ ಸರ್ ಹೇಳ್ತಾರೆ, ಪ್ರಾಬ್ಲಮ್ ನನಗಲ್ಲ ಕನಕಾಂಬರಿ ಅವರೇ, ಜಗದೀಶನ್ಗೆ. ಅವನು ಪತ್ರದಲ್ಲಿ ಬರೆದಿಟ್ಟಿದ್ದಾನಲ್ಲ ಶ್ರಾದ್ದ ಕಾರ್ಯನ ಸಂಜೀವನೇ ಮಾಡಬೇಕು ಅಂತ.
Will open ಆಗಬೇಕಂದ್ರೆ ಜಗದೀಶ ಬರೆದಿಟ್ಟಿರೋ ಷರತ್ತುಗಳು ಜಾರಿ ಆಗಬೇಕು. ಕನಕಾಂಬರಿ ಕೇಳ್ತಾಳೆ, ಸಂಜೀವ ಮನೆಗೆ ಬಂದಿದ್ದಾನಂದರೆ ಷರತ್ತುಗಳು ಜಾರಿ ಆದಂತೆ ತಾನೆ? ನೀವ್ಯಾಕೆ ವಿಲ್ಲನ್ನ ನಾಳೆನೇ ಓದಿಸ್ಬಾರ್ದು? ಆಗ ಭರಣ ಸರ್ ಕೇಳ್ತಾರೆ, ಸರಿ ವಿಲ್ ಬಗ್ಗೆ ಯಾಕಿಷ್ಟು ಅವಸರ ನಿಮಗೆ ಅಂತ. ಕನಕಾಂಬರಿ ಹೇಳ್ತಾಳೆ, ಭಾವ ಹೋದ್ಮೇಲೆ ಈ ಮನೇನ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಒಬ್ಬ ಯಜಮಾನ ಅಂತ ಬೇಕಲ್ಲ, ಆ ಯಜಮಾನ ಯಾರು ಅಂತ ಗೊತ್ತಾದರೆ ನಮಗೆ. ಅಲ್ಲಿಗೆ ಅಡ್ಡಲಾಗಿ ಭರಣ ಸರ್ ಸಂಜೀವ ಅಂತ ಹೇಳ್ತಾರೆ. ಇಲ್ಲಿ jeeva ಹಾವು ಹತ್ರ ನಿಧಾನವಾಗಿ ಹೋಗ್ತಾ ಇರ್ತಾನೆ. ಆಗ rachana, jeeva ಹತ್ರ ಹೋಗಬೇಡಿ, ಕಚ್ಬಿಟ್ರೆ ಕಷ್ಟ ಅಂತ ಹೇಳ್ತಾಳೆ. ಅಲ್ಲಿಗೆ ರಾಣ ಓಡ್ ಬಂದು is everything all right ಅಂತ ಬರ್ತಾನೆ. ಸೂಪರ್ ಸ್ಟಾರ್ ಕಿರ್ಚ್ಕೊಂಡಂಗೆ ಆಯ್ತಲ್ಲ. ರಾಣ ಹಾವು ಬಂದಿದೆ ಅಂತ jeeva ಹೇಳಿದಾಗ ರಾಣ ಕೇಳ್ತಾನೆ, ಹಾವಾ ಎಲ್ಲಿ? ರಾಣ ಹತ್ರ ಹೋಗೋಕ್ಕೆ ಪ್ರಯತ್ನ ಪಡ್ತಾನೆ. ಕಾಟ ಹಾಕ್ಬಿಟ್ರೆ ಕಷ್ಟ, ಹತ್ರಕ್ಕೆ ಹೋಗ್ಬೇಡ ಅಂತ jeeva ಹೇಳ್ತಾನೆ. ನನ್ನ ಸುತ್ತ ಇರೋ ಕಾಟ ಹಾಕೋ ವಿಷದ ಹಾವುಗಳೇ ಸಂಜೀವ, ಅದರ ಹಲ್ಲು ಮುರ್ದು ಹೇಗೆ ಆಟ ಆಡಿಸ್ಬೇಕಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, don't worry. Rana ಹಾವಿನ ಹತ್ರ ಹೋಗಿ ಹಾವನ್ನ ಕತ್ನ ಹಿಡ್ಕೋತಾನೆ. ಅಲ್ಲಿಗೆ ದೇವಿ ಅತ್ತಿಗೆ ಏನಾಯಿತು ಅಂತ ಓಡ್ ಬರ್ತಾಳೆ. ಹಾವನ್ನ ನೋಡಿ ಜೋರಾಗಿ ಕಿರ್ಚ್ಕೊತಾಳೆ, ಹಾವು ಹಾವು ಇಲ್ಲಿಗೆ ಬಂತು, ಹಾವು ಹಾವು ಇಲ್ಲಿಗೆ ಬಂತು ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ವಾರ್ಡ್ರೂಪಲ್ಲಿತ್ತು ಅಂತ. ವಾರ್ಡ್ರೂಪಲ್ಲಿತ್ತಾ? ರೂಮ್ ಕ್ಲೀನ್ ಮಾಡಬೇಕಾದ್ರೆ ಕೆಲಸದವ್ರು ನೋಡಿಲ್ವಾ ಅದನ್ನು? ಚೆನ್ನಯ್ಯ ಚೆನ್ನಯ್ಯ ಬಾ ಇಲ್ಲಿ ಅಂತ ಕರೀತಾಳೆ. ಭರಣ ಸರ್ ಹೇಳ್ತಾರೆ, ಸಂಜೀವ ಇದಾನಲ್ಲ ಅವ್ನು ನೋಡ್ಕೊತಾನೆ ಬಿಡಿ ಅಂತ ಹೇಳಿದಾಗ ಕನಕಾಂಬರಿ, ಹಾಗಾದರೆ ರಾಣ ಇರೋದೇನಕ್ಕೆ, ತೋಟ ತಟ್ಟೋದಿಕ್ಕಾ? ಭರಣ ಸರ್ ಮತ್ತೆ ಹೇಳ್ತಾರೆ, ನೋಡ್ರಿ ಯಾರ್ಯಾರು ಏನೇನು ತಟ್ಟಬೇಕು ಅನ್ನೋದನ್ನು ಜಗದೀಶ ವಿಲ್ಲಲ್ಲಿ ಬರ್ದಿದ್ದಾನೆ ಅಂತ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ನೀವು ಮಾತಿಗೆ ಒಮ್ಮೆ ಸಂಜೀವನ್ ಪರ ಬ್ಯಾಟಿಂಗ್ ಮಾಡ್ತಾ ಇರೋದು ನೋಡ್ತಾ ಇದ್ರೆ ಭಾವ ನಮಗೆಲ್ಲ ಮೋಸ ಮಾಡಿದಾರೇನೋ ಅನ್ನೋ ಡೌಟ್ ಬರ್ತಾ ಇದೆ ನಿಮಗೆ ಅಕ್ಕ ಅಂತ ಭಾಮಿನಿ ಕೇಳಿದಾಗ ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ಅದಕ್ಕೆ ಅಲ್ವಾ ವಿಲ್ನ ಓದಿಸ್ಬೇಕು ಅಂತ ಇರೋದು ನಾನು. ಲಾಯರ್ ಅವರೇ, ಭಾವ ವಿಲ್ಲಲ್ಲಿ ಏನು ಬರ್ದಿದ್ದಾರಂತ ನಿಮಗೆ ಗೊತ್ತು. ಒಬ್ಬ ಲಾಯರ್ ಆಗಲ್ದೆ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತ ಭಾವಿಸ್ಕೊಂಡು ನಮ್ಗೆ ಹೇಳಿ, ಆಸ್ತಿಲಿ ನಮಗೂ ಏನಾದರೂ ಬರೆದಿಟ್ಟಿದ್ದಾರ ಭಾವ, ಅಥವಾ ಎಲ್ಲನೂ ಆ ಸಂಜೀವನ ಹೆಸರಿಗೆ ಬರೆದ್ಬಿಟ್ಟಿದ್ದಾರಾ? ಇಲ್ಲಿ ದೇವಿ ಚೆನ್ನಯ್ಯ ಅಂತ ಕರೆದಾಗ ಚೆನ್ನಯ್ಯ ಅಮ್ಮೋರೆ ಅಂತ ಬರ್ತಾನೆ. ಅಲ್ಲಿ ನೋಡಿ ಹಾವು ಬಂದಿದ್ದೆ, ವಾರ್ಡ್ರೂಪೆಲ್ಲ ಕ್ಲೀನ್ ಮಾಡಿದ್ದಿಲ್ವಾ ಅಂತ ಕೇಳಿದಾಗ, ಇಲ್ಲ ಅಮ್ಮೋರೆ ಆವಾಗಲೇ ಮಾಡಿಸಿದ್ದೆ, ಹಾವಿದ್ದಿದ್ರೆ ನಾನು ಆವಾಗಲೇ ಹೇಳ್ತಾ ಇರಲಿಲ್ವಾ ಅಂತ ಚೆನ್ನಯ್ಯ ಹೇಳಿದಾಗ ದೇವಿ ಹೇಳ್ತಾಳೆ, ಹಾಗಾದರೆ ಅದು ಹೇಗೆ ಬಂತು ಅಂತ ಕೇಳ್ತಾಳೆ. ಆವಾಗ ರಾಣ ಹೇಳ್ತಾನೆ, ಅದನ್ನು ನಾನು ಹೇಳ್ತೀನಿ, ಯಾಕಂದರೆ ಇದನ್ನು ನಾನು ಸಾಕಿರೋ ಹಾವು. ಇಲಿನ ಬಿಟ್ಟು ಅದನ್ನು ಹಿಡಿ ಅಂತ ಕಳಿಸಿದ್ರೆ ಇದು ಅದನ್ನು ಚೇಸ್ ಮಾಡ್ಕೊಂಡು ಹೋಯ್ತು, ಆದರೆ ಇಲ್ಲಿ ಬಂದು ಕೂತಿದೆ.
ಪಾಪ ಇಲಿ ಸಿಗಲಿಲ್ಲ ಅಂತ ಅನಿಸುತ್ತೆ. ಲಕ್ಕು ತುಂಬ ಚೆನ್ನಾಗಿದೆ ಸೂಪರ್ ಸ್ಟಾರ್ ನಿಮ್ಮದು, ಜಸ್ಟ್ ಮಿಸ್ ಆಗಿ ಹೋದ್ರಿ. ಇಲ್ಲ ಅಂದರೆ ಮನೆ ಮುಂದೆ ಮತ್ತೆ ಶಾಮಿಯಾನ ಹಾಕಿಸ್ಬೇಕಾಗಿತ್ತು. Anyway, sorry for the trouble. ಹೆದರ್ಕೋಬೇಡಿ, ಇದರಿಂದ ನಿಮ್ಗೆ ಯಾವುದೇ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಬಾರೋ ಶಿಷ್ಯ, ಹೋಗೋಣ ಅಂತ ಆ ಹಾವನ್ನು ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. rachana ದೇವಿ ಹತ್ರ ಹೋಗಿ, ಹಾವನ್ನು ಯಾರನ್ನೋ ಸಾಕ್ತಾರಾ? ಏನು ಅವರು ಹೀಗೆಲ್ಲ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ? ದೇವಿ ಹೇಳ್ತಾಳೆ, ಇಲ್ಲ, ಅವನು ಹಾಲು ಹಾವು ಸಾಕ್ತಾ ಇರೋದು ನಿಜಾನೇ ಅತ್ತಿಗೆ. ಹಲ್ಲು ಕೀಳಿಸಿಲ್ಲ, ವಿಷದ ಹಾವು. ಮನೇಲಿ ಹಾವಿರೋದು ಬೇಡ ಅಂತ ಎಷ್ಟು ಸಲ ಹೇಳಿದ್ರು ಕೇಳಲ್ಲ ಅವನು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.